ಸಂವಿಧಾನ ಪೀಠಿಕೆ. ಭಾರತ ಪ್ರಜೆಗಳಾದ ನಾವು
ಭಾರತ ಪ್ರಜೆಗಳಾದ ನಾವು ಭಾರತವನ್ನು
ಭಾರತವನ್ನು ಸಾರ್ವಭೌಮ,
ಸಾರ್ವಭೌಮ,
ಸಮಾಜವಾದಿ,
ಸಮಾಜವಾದಿ,
ಜಾತ್ಯತೀತ,
ಜಾತ್ಯತೀತ,
ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ
ಗಣರಾಜ್ಯವನ್ನಾಗಿ
ಗಣರಾಜ್ಯವನ್ನಾಗಿ
ರೂಪಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ
ಭಾರತದ ಎಲ್ಲ ಪ್ರಜೆಗಳಿಗೆ
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ
ಸಂ- ಮ್, ಸಂವಿಧಾನ, ಸಾಮಾಜಿಕ,
ಸಾಮಾಜಿಕ ಸಾಮಾಜಿಕ,
ಆರ್ಥಿಕ
ಆರ್ಥಿಕ
ಮತ್ತು ರಾಜಕೀಯ ನ್ಯಾಯವನ್ನು,
ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು,
ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಸ್ಥಾನಮಾನ
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ,
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು
ದೇಶದ ಏಕತೆ ಮತ್ತು
ಸಮಗ್ರತೆಗಾಗಿ
ಸಮಗ್ರತೆಗಾಗಿ ಎಲ್ಲರಲ್ಲಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಭ್ರಾತೃತ್ವ ಭಾವನೆಯನ್ನು
ಮೂಡಿಸುವುದಕ್ಕಾಗಿ
ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ
ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೆಯ ಈ ಸಂವಿಧಾನವನ್ನು ನವೆಂಬರ್ ತಿಂಗಳ
ನವೆಂಬರ್ ನವೆಂಬರ್ ತಿಂಗಳ ಇಪ್ಪತ್ತು
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವನ್ನಾಗಿ
ಅಂಗೀಕರಿಸಿ ಶಾಸನವನ್ನಾಗಿ ನಿರ್ಮಿಸಿಕೊಂಡಿದ್ದೇವೆ.
ವಿಧಿಸಿಕೊಂಡಿದ್ದೇವೆ.
ವಂದೇ ಮಾತರಂ.
ವಂದೇ ಮಾತರಂ.